ಕೋಲಾರ ಜಿಲ್ಲೆಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ಅಕ್ಕಿ ಮಿಲ್ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ 40 ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ 50 ಕೆಜಿಯ 2000ಕ್ಕೂ ಹೆಚ್ಚಿನ ಅಕ್ಕಿ ಚೀಲಗಳು ಹಾಗೂ ಐದು ಲಾರಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಪಡಿತರ ಅಕ್ಕಿ ಭಾರತ ಆಹಾರ ನಿಗಮ ಎಫ್ಸಿಐ ಗೋದಾಮುಗಳಿಂದಲೇ ನೇರವಾಗಿ ಅಕ್ಕಿ ಪಾಲಿಶ್ ಮಿಲ್ಗಳಿಗೆ ಸಾಗಣೆ ಆಗುತ್ತಿತ್ತು. ಕಠಿಣ ಕಾನೂನು ಕ್ರಮದ ನಡುವೆಯೂ ಬಡವರಿಗೆ ದೊರೆಯಬೇಕಾದ ಪಡಿತರ ಅಕ್ಕಿ ಭಾರತ ಆಹಾರ ನಿಗಮ ಎಫ್ಸಿಐ ಗೋದಾಮುಗಳಿಂದಲೇ ನೇರವಾಗಿ ಅಕ್ಕಿ ಪಾಲಿಶ್ ಮಿಲ್ಗಳಿಗೆ ಸಾಗಣೆಯಾಗುತ್ತಿರುವುದು ಬಯಲಾಗಿದೆ. ಅನ್ನಭಾಗ್ಯ ಯೋಜನೆಯಡಿ ಬಡವರಿಗೆ ನೀಡುತ್ತಿರುವ ಉಚಿತ ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರುವುದು ಒಂದೆಡೆಯಾದರೆ, ಮುಕ್ತ ಮಾರುಕಟ್ಟೆ ಮಾರಾಟ ಯೋಜನೆ ಒಎಂಎಸ್ಎಸ್ ಅಡಿ ವಿತರಿಸುತ್ತಿರುವ ಅಕ್ಕಿಯು ಪಾಲಿಶ್ ದಂಧೆಗೆ ಹೋಗುತ್ತಿರುವುದು ಆತಂಕ ಮೂಡಿಸಿದೆ. ಕೋಲಾರ ಜಿಲ್ಲೆಯಲ್ಲಿ ಭತ್ತವನ್ನು ಕಡಿಮೆ ಪ್ರಮಾಣದಲ್ಲಿ ಬೆಳೆಯಲಾಗುತ್ತದೆ. ಆದಾಗ್ಯೂ ಕೋಲಾರ ಹಾಗೂ ಬಂಗಾರಪೇಟೆಯಲ್ಲಿ 60ಕ್ಕೂ ಹೆಚ್ಚಿನ ಅಕ್ಕಿ ಮಿಲ್ಗಳು ಕಾರ್ಯನಿರ್ವಹಿಸುತ್ತಿದ್ದು, ಅನ್ನಭಾಗ್ಯ ಅಕ್ಕಿ ಆಂಧ್ರ ಹಾಗೂ ತಮಿಳುನಾಡಿನ ಅಕ್ಕಿಯ ಮೇಲೆ ಅವಲಂಬಿತವಾಗಿವೆ. ಅನ್ನಭಾಗ್ಯ ಯೋಜನೆಯಡಿ ವಿತರಣೆಯಾಗುವ ಅಕ್ಕಿಯನ್ನು ಗ್ರಾಹಕರಿಂದ ಕೆಲವು ಏಜೆಂಟರು ಪ್ರತಿ ಕೆಜಿಗೆ 14ರಿಂದ 17 ರೂಪಾಯಿ ಕೊಟ್ಟು ಖರೀದಿಸುತ್ತಾರೆ. ಹೀಗೆ ಖರೀದಿ ಮಾಡಿದ ಅಕ್ಕಿಯನ್ನು 19ರಿಂದ 20 ರೂಪಾಯಿ ನಂತೆ ಮಿಲ್ಗಳಿಗೆ ಮಾರಾಟ ಮಾಡುತ್ತಾರೆ. ಮತ್ತೊಂದೆಡೆ ಕೆಲ ನ್ಯಾಯಬೆಲೆ ಅಂಗಡಿಯವರು ನೇರವಾಗಿ ಮೂಟೆ ಮೂಟೆ ಮಾರಾಟ ಮಾಡಿದರೆ, ಕೆಲವರು ನೇರ ಗೋದಾಮುಗಳಿಂದಲೇ ಮಿಲ್ಗಳಿಗೆ ಸಾಗಾಣೆ ಮಾಡುವುದು ಕಂಡುಬಂದಿದೆ. ನಾನಾ ಮೂಲಗಳಿಂದ ಸಂಗ್ರಹವಾಗುವ ಅಕ್ಕಿಯನ್ನು ಮಿಲ್ಗಳಲ್ಲಿ ಪಾಲಿಶ್ ಮಾಡಲಾಗುತ್ತದೆ. ಮುಂದುವರಿದು ಬ್ರಾಂಡೆಡ್ ಅಕ್ಕಿಯ ಚೀಲಗಳಿಗೆ ಪಾಲಿಶ್ ಅಕ್ಕಿಯನ್ನು ತುಂಬಿ ಅಧಿಕ ಬೆಲೆಗೆ ಸಗಟು ಮಳಿಗೆಗಳಿಗೆ, ಅಲ್ಲಿಂದ ಗ್ರಾಹಕರಿಗೆ ಹೋಗುತ್ತಿದೆ. ಇಂತಹ ಅಕ್ಕಿ ಸೇವನೆಯಿಂದ ಕ್ಯಾನ್ಸರ್ ಸೇರಿದಂತೆ ಇತರೆ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ಆಗುತ್ತವೆ ಎನ್ನುವುದು ವೈದ್ಯರ ಅಭಿಪ್ರಾಯ. ಅನ್ನಭಾಗ್ಯ ಅಕ್ಕಿ ನಿತ್ಯ ಮಿಲ್ಗಳಿಗೆ ಪಾಲಿಶ್ಗೆ ಹೋಗುತ್ತಿರುವ ವಿಷಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳ ಗಮನಕ್ಕಿದ್ದರೂ, ದೂರು ಬಂದಾಗ ಮಾತ್ರವೇ ದಾಳಿ ನಡೆಸುತ್ತಿದ್ದಾರೆ. ಮುಂದುವರಿದು ದೂರು ನೀಡುವ ಸಂದರ್ಭದಲ್ಲಿ ವಶಕ್ಕೆ ಪಡೆದ ಅಕ್ಕಿ ಮೂಟೆಗಳ ವಿವರ, ಅಂದಾಜು ಮೌಲ್ಯವನ್ನು ದಾಖಲಿಸದಿರುವುದು ಸಂಶಯಕ್ಕೆ ಕಾರಣವಾಗಿದೆ. ಎಫ್ಸಿಐನಿಂದ ಒಎಂಎಸ್ಎಸ್ ಯೋಜನೆಯಡಿ ಖರೀದಿ ಮಾಡಲಾದಕ್ಕಿಯನ್ನು ಗೃಹ ಬಳಕೆಗೆ ಮಾತ್ರವೇ ಬಳಸಬೇಕಾಗಿದ್ದು, ಯಾವುದೇ ಕಾರಣಕ್ಕೂ ಮಾರಾಟ ಮಾಡಲು ಅವಕಾಶವಿಲ್ಲ. ಆ ಹಿನ್ನೆಲೆಯಲ್ಲಿ ಪಾಲಿಶ್ ಮಾಡಲು ತಂದಿದ್ದ ಅಕ್ಕಿಯನ್ನು ಜಪ್ತಿ ಮಾಡಿ ಪ್ರಕರಣ ದಾಖಲಿಸಲಾಗಿದೆ.